ಏನೋ ಮುಖ್ಯಸ್ಥರೇ, ಏನೋ ಪಂಚಾಯತಿ ಹತ್ರ ಏನೋ ಮೀಟಿಂಗು ಸಭೆ ಅಂತ ಹೇಳ್ ಕಳ್ಸಿದ್ರಿ, ಹಾ ಏನು?
ಹೌದಮ್ಮ, ಇವತ್ತು ಗ್ರಾಮ ಸಭೆ. ಹಾ, ಏನೋ ಒಂದು ವಿಷಯ ಎಲ್ರಿಗೂ ಹೇಳ್ಬೇಕಾಯ್ತು ನಮ್ಮೂರಿನ ಗ್ರಾಮಸ್ಥರಿಗೆಲ್ಲನ. ಅದಕ್ಕೆ ಬರೋರೆಲ್ಲ ಬರ್ಬೋದು ಅಂತನ ಹೇಳ್ ಕಳ್ಸಿದ್ವಿ. ಹಾ, ಬರ್ಲಿ ಇರು ಇನ್ನು ಎಲ್ಲನ.
ಹೌದಾ, ಏನ್ ವಿಷಯ? ಏನಾಗಿದೆ ನಮ್ಮೂರಿಗೆ?
ಏನೂ ಇಲ್ಲ, ನಮ್ದು ಊರಲ್ಲಿ ಎಷ್ಟು ಜನ ಇದಾರೋ ಅವ್ರದಕ್ಕೆ ಎಲ್ಲ ದುಡ್ಡಿಗೆ ಕೊಡ್ತಾರಂತೆ. ಗೌರ್ಮೆಂಟ್ ಇಂದ ಫ್ರೀಯಾಗಿ ನಮ್ದು ಊರಿಗೆ ಎಲ್ಲ ದುಡ್ಡಿಗೆ ಕೊಡ್ತಾರಂತೆ. ಅದಕ್ಕೆ ಎಲ್ರಿಗೂ ಹೇಳ್ ಕಳ್ಸಿದ್ದಾರೆ ಸಾಕಮ್ಮ. ನಿಮ್ದಕ್ಕೆ ದುಡ್ಡು ಬೇಡವಾ ಫ್ರೀಯಾಗಿ? ಹಾ, ದುಡ್ಡು ಬೇಡ ಅಂತಂದ್ರೆ ಹೋಗ್ಬೋದು, ದುಡ್ಡು ಬೇಕು ಅಂದ್ರೆ ಇಲ್ಲೇ ಇರ್ಬೇಕು.
ಹೌದಾ, ಎಲ್ಲರಿಗೂ ದುಡ್ಡು ಕೊಡ್ತಾರ ಫ್ರೀಯಾಗಿ? ಎಷ್ಟೆಷ್ಟು ಕೊಡ್ತಾರೆ ಬಾನು? ಅಯ್ಯೋ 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 ಅಯ್ಯೋ, ನಾನು ಏನೋ ಏನೋ ಯಾತ ಹೇಳಕ್ಕ ಅರ್ದಿರ್ತಾರೆ ಅಂತ ಅನ್ಕೊಂಡೆ. ದುಡ್ಡು ಕೊಡಕ್ಕ? ಆ, ಎಷ್ಟೆಷ್ಟು ಕೊಡ್ತಾರಂತೆ?
ಏನಿಲ್ಲ ಸಾಕಮ್ಮ, ನಮ್ದು ಲಕ್ಷ್ಮಿ ಅಕ್ಕ ಬರ್ತಾರಲ್ಲ, ಈಗ ನಮ್ದು ಪಂಚಾಯತಿಗೆ ಇಷ್ಟು ದುಡ್ಡು ಅಂತ ಬಂದಿರುತ್ತೆ, ಒಬ್ಬೊಬ್ರಿಗೆ ಇಷ್ಟು ಕೊಡ್ಬೋದು ಅಂತ ಹೇಳ್ತಾರೆ. ಈ ಊರಲ್ಲಿ ಯಾರು ಎಲೆಕ್ಷನ್ ಅಲ್ಲಿ ಗೆದ್ದು ಮೆಂಬರ್ ಆಗಿರ್ತಾರಲ್ಲ, ಅವ್ರದಕ್ಕೆ ಅಧಿಕಾರ ಇರುತ್ತೆ, ಅವರು ಎಷ್ಟು ಬೇಕಾದ್ರೂ ಕೊಡ್ಬೋದು ಒಬ್ಬೊಬ್ರಿಗೆ. ಹಾ, ಲಕ್ಷ್ಮಿ ಅಕ್ಕ ಎಷ್ಟು ಕೊಡ್ತಾರೋ ಅಷ್ಟು ತಗೋಬೇಕು. ಹಾ, ಕೊಡದೇ ಇದ್ರು ಸುಮ್ನೆ ಹೋಗ್ಬೇಕು.
ಆ, ಹಂಗ ಲಸ್ಮಕ್ಕೂಗೆ ಕೊಟ್ಟೇವ್ರ? ಅವಳು ನಿರ್ಧಾರ ಮಾಡ್ತಾಳ ಯಾರ್ಯಾರಿಗೆ ಎಷ್ಟೆಷ್ಟು ಹಂಚ್ಬೋದು ಅಂತಾನ. ಹಂಗಾದ್ರೆ ಅವಳು ನನಗೆ 1 ರೂಪಾಯಿನೂ ಕೊಡಲ್ಲ ಆ ಲಸ್ಮಕ್ಕ. ನನ್ ಕಂಡ್ರೆ ಹಂಗೇನೆ ಉರ್ದ್ ಬೀಳ್ತಾಳೆ. ಇದು ಸರಿ ಇಲ್ಲ ಅಣ್ಣ, ಇದು ಸರಿ ಇಲ್ಲ. ನೀವು ನಿರ್ಧಾರ ಮಾಡಿ, ಒಬ್ಬೊಬ್ರಿಗಲ್ಲ, ಅವಳು ನಿರ್ಧಾರ ಮಾಡ್ದಂಗಲ್ಲ. ಹಾ, ಎಷ್ಟು ಜನ ಇದಾರೋ ಅಷ್ಟು ಮನೆಗಳಿಗೂ ಇಷ್ಟಿಷ್ಟು ಅಂತನ ಹಂಚ್ಬಿಡ್ಬೇಕು, ಎಷ್ಟು ಸಮನಾಗಿ ಹಂಚ್ಬೇಕು. ಹಾ, ಒಬ್ಬೊಬ್ರಿಗೆ ಬೇಡ, ಒಂದೊಂದ್ ಮನೆಗೆ ಇಷ್ಟಿಷ್ಟು ಅಂತನ ಕೊಡ್ಲಿ. ಹಾ.
ಹೌದು, ಮತ್ತೆ ಮತ್ತೆ ಇನ್ನೇನು, ಈ ಊರಿಗೆ ಮೆಂಬರು ಲಕ್ಷ್ಮಿಂದ ಹಕ್ಕ ತಾನೆ, ಲಕ್ಷ್ಮಿ ಹಕ್ಕನೇ ನಿರ್ಧಾರ ಮಾಡೋದು. ಬೇಗ ಹೋಗಿ ಲಕ್ಷ್ಮಿ ಹಕ್ಕನ್ಗೆ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಕೊ. ಹಾ, ಆಗ ನಿಮ್ದಕ್ಕೆ ಸ್ವಲ್ಪನಾದ್ರೂ ದುಡ್ಡು ಸಿಗೋ ತರ ಮಾಡ್ತಾರೆ ಲಕ್ಷ್ಮಿ ಅಕ್ಕ. ಇಲ್ಲ ಅಂದ್ರೆ ನಿಮ್ದಕ್ಕೆ ಮೂರ್ ನಾಮಗೆ ಇಟ್ಕೊಂಡು ಹೋಗ್ಬೇಕಾಗತ್ತೆ ಮನೆಗೆ. ಹಾ.
ಹೌದೇನೆ ಬಾನು, ನಿಜನ ನೀನ್ ಹೇಳ್ತಾ ಇರೋದು? ಅಯ್ಯಯ್ಯೋ, ನಾನು ಈಗಲೇ ಲಸ್ಮಕ್ಕರ್ ಮತಕ್ಕೋಗಿ ಲಸ್ಮಕ್ಕನ್ನ ಒತ್ಕೊಂಡ್ ಬರ್ತೀನಿ, ನೋಡ್ತಾ ಇರು. ಹಾ, ತಪ್ಪಾಯ್ತು ಅಂತ ಕೇಳ್ಕೊಂಡು. ಲಸ್ಮಕ್ಕ, ಲಕ್ಷ್ಮಿ.
ಸಾಕಮ್ಮ, ಏ ಸಾಕಮ್ಮ.
ಅಯ್ಯೋ ಸುಮ್ಮನಿರೋಣ, ನಾವು ಲಕ್ಷ್ಮಿನ ಕರ್ಕೊಂಬರ್ತೀವಿ. ಪಲ್ಲಕ್ಕಿ ಮೇಲೆ ಕೂರ್ಸ್ಕೊಂಡು ಕರ್ಕೊಂಬರ್ಬೇಕು, ಹೋಗಿ ನಾನೇನೆ ಕರ್ಕೊಂಬರ್ತೀನಿ.
ನೀನೇನ್ ಕರ್ಕೊಂಬರೋದು ಬೇಡ, ನಿನಗೆ ದುಡ್ಡುನೂ ಸಿಗಲ್ಲ. ಹಾ, ಸುಮ್ಮನೆ ಬಾನು ಮಾತು ನಿಜ ಅನ್ಕೊಂಡು ಯಾಕೆ ಆತರ ಪಡ್ತೀಯ? ಹಾ.
ಅಂದ್ರೆ ಏನ್ ನಿನ್ ಮಾತು ಹೇಳೋದು? ಏನಣ್ಣ ದುಡ್ಡು ಕೊಡಲ್ವಂಗಾರೆ? ಮತ್ ಏನಕ್ಕೆ ಕರ್ದಿದ್ದೀರಾ? ಮತ್ ಬಾನು ಹೇಳ್ತಾ ಇದ್ದಾಳೆ ಎಲ್ಲರಿಗೂ ದುಡ್ಡು ಕೊಡ್ತಾರಂತೆ ಮನ್ ಮನೆಗೆ ಇಷ್ಟಿಷ್ಟು ಅಂತಾನ. ನೀನ್ ನೋಡಿದ್ರೆ ದುಡ್ಡು ಇಲ್ಲ ಎಂತದು ಇಲ್ಲ ಅಂತಿದ್ಯಾ?
ಅಯ್ಯೋ ಸಾಕಮ್ಮ, ನಾನು ಸುಮ್ನೆ ತಮಾಷೆಗೆ ಹೇಳಿದ್ದು, ದುಡ್ಡು ಇಲ್ಲ ಎಂತದು ಇಲ್ಲ. ಏನ್ ವಿಷಯ ಅಂತಾನೆ ಇನ್ನು ಯಾರಿಗೂ ಗೊತ್ತೇ ಇಲ್ಲ. ಸುಮ್ನೆ ನಿಂತ್ಕೋ, ನಮ್ದು ತಮಾಷೆಗೆ ಮಾಡಿದ್ದು, ನಿಜಾಗೆ ಅನ್ಕೋಬಿಟ್ಟ ನೀನು ದುಡ್ಡು ಕೊಡ್ತಾರೆ ಅಂದ ತಕ್ಷಣ. ಹಾ.
ಅಂದ್ರೆ ನೀನ್ ಹೇಳಿ ಸುಳ್ಳ? ಏ ಬಕೆಟ್ ಬಾನು, ಮುಚ್ಕೊಂಡು ನಿಂತ್ಕ. ಹಾ, ಇಂಥವೆಲ್ಲ ಸುಳ್ಳು ಸುಳ್ಳ ಹೇಳ್ಬೇಡ.
ಅಯ್ಯೋ, ನಮ್ದು ಏನೋ ತಮಾಷೆಗೆ ಹೇಳಿದ್ವಿ. ದುಡ್ಡು ಅಂದ್ರೆ ನಿಮ್ದು ಯಾವ ತರ ಮಾತ್ಗೆ ಹಾಡ್ತೀರಾ, ಯಾವ ತರ ಬದಲಾಗ್ತೀರಾ ಅಂತ ನೋಡೋಣ ಅಂತ. ಹಾ, ಒಂದೇ ಸಲ ಲಕ್ಷ್ಮಿ ಅಕ್ಕನ ಬಗ್ಗೆ ಇದ್ದಿದ್ದ ಅಭಿಪ್ರಾಯ ನಿಮ್ದು ಮನ್ಸಲ್ಲಿ ಚೇಂಜ್ ಆಗ್ಬಿಡ್ತು. ಹಾ, ಬದಲಾಗ್ಬಿಡ್ತು. ಏನ್ ಸಾಕಮ್ಮ, ದುಡ್ಡು ಅಂದ್ರೆ ಈ ತರ ಬದಲಾಗ್ತೀಯ ನೀನು? ಹಾ
ಹಾ, ದುಡ್ಡಂದ್ರೆ ಯಾರಿಗ್ ತಾನೇ ಇಷ್ಟ ಇರಲ್ಲ ಹೇಳು? ಏ, ನೀನೇನ್ ಬೇಡ ಅಂತ ಹೇಳ್ತಿದ್ದ ದುಡ್ಡ? ಹಾ, ಮುಚ್ಕೊಂಡು ನಿಂತ್ಕ. ಹಾ, ನನಗೂ ಗೊತ್ತೈತಿ ದುಡ್ಡು ಯಾರು ಕೊಡಲ್ಲ ಪುಕ್ಸಟ್ಟೆನಾ ಅಂತಾನೆ. ಓಹೋ.
ಏನೇ ಬನು ಸಾಕಮ್ಮಂದು ನಿಂದು ಯಾಕೆ ಹಿಂಗ್ ಜಗಳ ಇಲ್ಲಿ? ಏನೋ ಗ್ರಾಮ ಸಭೆಗೆ ಬಂದು ಇಬ್ರು ಗಿತ್ತಾಡ್ತಾ ಇದೀರಲ್ಲ, ಏನೈತೆ? ಯಾಕೆ ಸಾಕಮ್ಮ ಬಾನುನ್ ಬೈತಾ ಇದ್ಯಾ? ಹಾ, ಏನ್ ಮಾಡಿಳೆ? ಏನೂ ಇಲ್ಲ ಬಗ್ಗಿಂದ ಅಕ್ಕ, ಸುಮ್ನೆ ನೋಡೋಣ ಅಂತೇಳಿ ಸಾಕಮ್ಮಗೆ ನಮ್ಮ ಪಂಚಾಯತಿಗೆ ದುಡ್ಡು ಬಂದಿದೆ, ಎಲ್ರಿಗೂ ಫ್ರೀಯಾಗಿ ದುಡ್ಡು ಕೊಡ್ತಾರಂತೆ. ಈಗ ಗೆದ್ದಿರೋ ಲಕ್ಷ್ಮಿ ಅಕ್ಕನೇ ಕೊಡೋದು, ಹಂಚೋದು. ಅವ್ರು ಯಾರಿಗ್ ಬೇಕಾದ್ರೂ ಕೊಡ್ಬೋದು, ಎಷ್ಟ್ ಬೇಕಾದ್ರೂ ಕೊಡ್ಬೋದು ಅಂತ ಹೇಳಿದ್ಕೆ ಅಲ್ಲೇ ಸಾಕಮ್ಮ ಪೂರ್ತಿ ಬದ್ಲೇ ಹಾಕ್ಬಿಟ್ಟಿದ್ಲು. ಲಕ್ಷ್ಮಿ ಅಕ್ಕಗೆ ಬಕೆಟ್ ಹಿಡಿಯಕ್ಕೆ ಹೋಗಿದ್ಲು. ಹಾ, ನಮ್ದನ್ನ ಬಕೆಟು ಬಕೆಟು ಅಂತ ಹಾಡ್ಕೋತಾಳೆ. ಈಗ ಅವಳು ಬಕೆಟ್ಗೆ ಲಕ್ಷ್ಮಿ ಅಕ್ಕಗೆ ಹಿಡಿಯಕ್ಕೆ ಹೋಗ್ತಾ ಇದ್ಲು. ನನ್ ಸ್ವಲ್ಪ ಹೊತ್ತು ಇವರು ಮಾತಿಗೆ ಆಡ್ದೆ ಇದ್ದಿದ್ರೆ ಲಕ್ಷ್ಮಿ ಅಕ್ಕನ ಓದ್ಕೊಂಡ್ ಬರೋಳು ಏನೋ ಅವ್ರದ್ದು ಮನೆ ಹತ್ರ ಹೋಗಿ.
ಸಾಕು ಸಾಕು ಅಲ್ಕಿಸ್ತಿದ್ದು. ಏನಣ್ಣ, ಅಷ್ಟೊತ್ತಿಂದ ಬಂದು ನಿಂತಿದೀವಿ, ಏನು ಅಂತ ಹೇಳಂಗಿಲ್ಲ. ಈ ಬಾನು ಮಾತು ಕೇಳೋದೇ ಆಗೈತಿ. ಹಾ, ಏನ್ ಹೇಳ್ರಿ ಜಲ್ದು? ಯಾಕೆ ಕರ್ಸಿದ್ದು ಇಲ್ಲಿ ಎಲ್ಲನ? ನಾವು ಜಲ್ದ್ ಹೋಗ್ಬೇಕು, ಕೆಲಸ ಕಾರ್ಯ ಬಿಟ್ಟು ಬಂದಿದೀವಿ, ನೀವು ಸುಮ್ಮನೆ ನಿಂತಿದ್ದೀರಾ.
ಇರಾಮ್ ಸಾಕಮ್ಮ, ಬರೋದ್ ಬೇಡ್ವೆ ಎಲ್ಲನ? ಲಸ್ಮಕ್ ಬರೋದ್ ಬೇಡ್ವೆ? ಲಸ್ಮಕ್ಕ ಬರ್ಬೇಕು ಮುಂದಾಗಿ. ಹಾ, ಏನು ಅಂತನ ಹೇಳ್ಬೇಕು.
ಅವಳು ಯಾಕೆ ಬರ್ಬೇಕು? ಅವಳೇನ್ ಹೇಳ್ಬೇಕು?
ಇರು, ಅಯ್ಯಮ್ಮನೆ ಹೇಳ್ತೈತೆ ಯಾಕೆ ಕರ್ಸಿದೀವಿ ಅಂತನ. ಬಾರಮ್ಮ ಲಸ್ಮಕ್ಕ, ಬಾ ಬಾ, ನಿನ್ಗಾಗಿ ಕಾಯ್ತಾ ಇದೀವಿ ಎಲ್ಲ.
ನನಗಾಗಿ ಕಾಯ್ತಿದ್ರಾ? ಸ್ವಲ್ಪ ತಡ ಆಯ್ತು. ಹಾ, ಎಷ್ಟೊತ್ತಾಯ್ತು ನೀವೆಲ್ಲ ಬಂದು? ಕ್ಷಮಿಸಿ ತಡ ಆಗಿದ್ಕೆ.
ಪರವಾಗಿಲ್ಲ ಬಿಡಮ್ಮ ಲಸ್ಮಕ್ಕ, ಈಗ ಇಲ್ಲಿ ಗ್ರಾಮ ಸಭೆ ಕಲ್ತಿರೋದು ಯಾಕೆ ಅಂತನ ನೀನೇ ಹೇಳ್ಬಿಡು ಎಲ್ಲಾರ್ಗು. ಹಾಂ, ಸಾವ್ಕಾರ ಸಿದ್ದಪ್ಪನು ಬಂದ, ಇನ್ಯಾರಾದ್ರೂ ಬರ್ಬೇಕಾ? ಇನ್ಯಾರನ ಬರ್ತಾರೆ ಬಿಡ್ತಾರ, ಶುರು ಮಾಡ್ಕೇಳ್ರಿ. ಹಾಂ.
ಅದೇನು ಅಂತ ಹೇಳ್ರಣ, ಏನು ಕರ್ಸಿರೋದು ಎಲ್ಲರನ್ನು?
ಇರಮ್ಮ, ಅದನ್ನ ಲಸ್ಮಕ್ಕನ ಬಾಯ ಕೇಳಿದ್ರೇನೆ ಚೆನ್ನಾಗಿರೋದು ಎಲ್ಲಾರ್ಗು. ಲಸ್ಮಕ್ಕ, ಅದು ಯಾಕೆ ಅಂತನ ಹೇಳಮ್ಮ ನೀನೇನೆ.
ಹಾಂ, ಹೇಳ್ರಿ ಹೇಳ್ರಿ ಜಲ್ದ್ ಜಲ್ದ್. ಹಾಂ, ನಮ್ಮ ಪಂಚಾಯ್ತಿಗೆ ಅನುದಾನ ತರಕ್ಕಂತೂ ಆಗಲಿಲ್ಲ. ಬರೇ ಇಂಥವು ಮೀಟಿಂಗು ಸಭೆ ಅದು ಇದು ಅಂತ ಮಾಡ್ಕೊಂಡು ಕುಕ್ಕಳ್ರಿ. ಹಾಂ, ಬರೇ ಇದೇ ಆಯಿತು, ನಾವು ಬಂದು ವಾಪಸ್ ಹೋಗೋದೇ ಆಯಿತು. ನಮ್ಮೂರು ಯಾವಾಗ ಉದ್ಧಾರ ಆಗೋದು? ಬರೇ ಗೆದ್ರೆ ಸಾಲಲ್ಲ, ಏನಾನ ಕೆಲಸನೂ ಮಾಡಬೇಕು.
ಇರಪ್ಪ ಸಿದ್ದಪ್ಪ, ಅದೇನು ಅಂತನ ಹೇಳ್ತೀವಿ, ಹೇಳೋವರೆಗೂ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಿಂತ್ಕೊಳ್ರಿ ಎಲ್ಲನ. ಹಾ, ಯಾಕೆ ಹಿಂಗೆ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾ ಇದ್ದೀರಾ? ಲಸ್ಮಕ್ಕ, ಅದು ಯಾಕೆ ಅಂತ ನಾ ಕರ್ದಿರೋದು ಹೇಳಮ್ಮ ನೀನೇನೆ.
ಹಾಂ, ಹೇಳ್ರಿ ಹೇಳ್ರಿ, ನಮ್ಮ ಸಾವ್ಕಾರರಿಗೆ ನಿಂತ್ಕೊಂಡಿರಕ್ಕಾಗಲ್ಲ, ಜಲ್ ಜಲ್ದಿ ಹೇಳಿ ಮುಗಿಸ್ರಿ. ಸಾವ್ಕಾರ ಏನು ಬೇರೆ ಇರ್ತಾರ? ಏನು ಕೆಲಸ ಇಲ್ದೇನೆ ಇಲ್ಲಿಗೆ ಬಂದಿಲ್ಲ, ಏನೋ ದೊಡ್ಡ ಮನುಷ್ಯರಾಗಿ ಊರಿಗೆ ದೊಡ್ಡ ಸಾವ್ಕಾರರಾಗಿ ಜವಾಬ್ದಾರಿ ತಗೊಂಡು ಮಾತಾಡಬೇಕು ಅಂತ ಬಂದವ್ರೆ. ಹಾಂ, ಜಲ್ ಜಲ್ ಮಾತಾಡ್ರಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಪಂಚಾಯಿತಿಯ ಗ್ರಾಮದಲ್ಲಿ ಇಲ್ಲಿ ಗ್ರಾಮ ಸಭೆಗೆ ಬಂದಿರತಕ್ಕಂಥ ಗ್ರಾಮಸ್ಥರಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಸಭೆ ಕರೆದಿರೋದು ಯಾಕೆ ಅಂದರೆ, ಕಲ್ಸಲ ಗ್ರಾಮ ಸಭೆ ಮಾಡಿದಾಗ ಗೆದ್ಬಿಟ್ಟು ಏನು ಕೆಲಸ ಮಾಡಿಲ್ಲ, ಸುಮ್ಮನೆ ಮೆಂಬರ್ ಅಂತ ಆಗಿರೋದು, ಏನು ಕೆಲಸ ಇಲ್ಲ, ಏನು ಉಪಯೋಗ ಇಲ್ಲ, ಅನುದಾನ ತಂದಿಲ್ಲ, ಗೌರ್ಮೆಂಟಿಂದ ಏನು ದುಡ್ಡು ಬಿಡುಗಡೆ ಮಾಡಿಸ್ಕೊಂಡು ಗ್ರಾಮನ ಅಭಿವೃದ್ಧಿ ಮಾಡಿಲ್ಲ, ರಸ್ತೆ ಮಾಡಿಸಿಲ್ಲ, ಚರಂಡಿ ಮಾಡಿಸಿಲ್ಲ ಅಂತ ಎಲ್ಲರೂ ಹೇಳಿದ್ರಿ. ಆದ್ರಿಂದ ನಾನು ಸ್ವಲ್ಪ ಯೋಚನೆ ಮಾಡಿ ಹೋಗಿ ಮೀಟಿಂಗು ಸಭೆಗಳನ್ನೆಲ್ಲ ಹೋಗಿ ಮೀಟಿಂಗ್ಗಳಿಗೆಲ್ಲನ ಹೋಗ್ಬಿಟ್ಟು ಮಾತಾಡಿ ನಮ್ಮ ಗ್ರಾಮಕ್ಕೆ ಅನುದಾನನ ಬಿಡುಗಡೆ ಮಾಡೋ ಥರ ಮಾಡಿದ್ದೀನಿ. ಅದನ್ನು ಹೇಳೋದಕ್ಕೆ ಇಲ್ಲಿ ಎಲ್ಲರನ್ನು ಕರೆದಿರೋದು. ಹೌದಾ ಲಕ್ಷ್ಮೀ ಅಕ್ಕ, ನಮ್ದು ಗ್ರಾಮ ಪಂಚಾಯತಿಗೆ ದುಡ್ಡಿಗೆ ಬಿಡುಗಡೆ ಮಾಡಿದಾರಾ? ಹಾ, ಅಯ್ಯ ನಿಮ್ದು ಅಂತೂ ಹಾ ಹೆಣ್ಮಕ್ಳು ಗೆದ್ರೆ ಏನು ಕೆಲ್ಸಗೆ ಮಾಡಲ್ಲ ಅಂತ ಹೇಳ್ತಾ ಇದ್ರು ನಮ್ದು ಊರಲ್ಲಿ ಗಂಡಸ್ರೆಲ್ಲ. ಹೆಂಗೋ ನಿಮ್ದು ಸಭೆಗೆಲ್ಲ ಹೋಗ್ಬಿಟ್ಟು ದುಡ್ಡು ಬಿಡುಗಡೆ ಮಾಡ್ಸಿದ್ರಲ್ಲ, ನಿಮ್ದಕ್ಕೆ ಇನ್ನೂ ಜಾಸ್ತಿ ಜಾಸ್ತಿ ಕೆಲ್ಸಗೆ ಮಾಡ್ಲಿ. ಹಾ, ಎಷ್ಟು ಬಿಡುಗಡೆ ಆಗಿದೆ, ಏನೇನ್ ಕೆಲ್ಸಗೆ ಮಾಡ್ತೀರಾ ಅಂತ ಎಲ್ಲ ಹೇಳ್ಬಿಡಿ ಲಕ್ಷ್ಮೀ ಅಕ್ಕ, ನಿಮ್ದು ಬಗ್ಗೆ ಎಲ್ರಿಗೂ ಗೊತ್ತಾಗ್ಲಿ. ಹಾ, ನಾನು ಸಭೆಗೆ ಹೋಗಿ ನಮ್ಮ ಪಂಚಾಯತಿಲಿ ಇಂಥ ಸಮಸ್ಯೆ ಇದ್ದಾವೆ, ನೀರಿನ ಸಮಸ್ಯೆ, ಚರಂಡಿ ಸಮಸ್ಯೆ ಐತೆ ಅಂತ ಹೇಳಿ ಮಾತಾಡಿ ನಮ್ಮ ಪಂಚಾಯತಿಗೆ 3 ಲಕ್ಷ ಅನುದಾನ ಬಿಡುಗಡೆ ಮಾಡಬೇಕು ಅಂತನ ಕೇಳ್ಕೊಂಡೆ. ಅದಕ್ಕೆ ತಕ್ಕಂಗೆ 3 ಲಕ್ಷ ಅನುದಾನನ ಗೌರ್ಮೆಂಟ್ ಕಡೆಯಿಂದನ ಬಿಡುಗಡೆ ಮಾಡಿದ್ದಾರೆ. ಈ ಸಂತೋಷದ ವಿಚಾರನ ಎಲ್ರಿಗೂ ಗ್ರಾಮಸ್ಥರಿಗೆ ಹೇಳ್ಬೇಕು ಅಂತ ಈ ಸಭೆ ಕರೆದಿರೋದು. ಈ ಅನುದಾನ ಬಿಡುಗಡೆ ಮಾಡಿರೋದಕ್ಕೆ ನಮ್ಮ ಸರ್ಕಾರಕ್ಕೆ, ನಮ್ಮ ಪಂಚಾಯತಿ ಅಧ್ಯಕ್ಷರಿಗೆ, ಹಂಗೆ ತಾಲೂಕು ಅಧ್ಯಕ್ಷರಿಗೆ ಎಲ್ರಿಗೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಈ ಮೂಲಕ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನೀವೆಲ್ಲರೂ ಹಿಂಗೆ ನನಗೆ ಪ್ರೋತ್ಸಾಹ ಬೆಂಬಲ ಕೊಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ಅನುದಾನ ಬಿಡುಗಡೆ ಮಾಡಿ ನಮ್ಮ ಪಂಚಾಯತಿನ ಅಭಿವೃದ್ಧಿ ಮಾಡೋಕ್ಕೆ ನಾನು ಸರ್ವ ಪ್ರಯತ್ನ ಮಾಡ್ತೀನಿ ಅಂತನ ಈ ಮೂಲಕ ನಿಮಗೆ ಮಾತು ಕೊಡ್ತಾ ಇದ್ದೀನಿ. ನಮಸ್ಕಾರ. ನೋಡ್ದೇನಪ್ಪ ತಿಪ್ಪೆ, ಗೆದ್ಮೇಲೆ ಏನ್ ಮಾಡಿದ್ರಿ ಅಂತ ಕೇಳ್ತಿದ್ರಲ್ಲ ನೀವು. ಹಾ, ಈಗ ನೋಡು, ನಮ್ ಲಸ್ಮಕ್ಕ ಒಬ್ಬ ಮಹಿಳೆ ಆಗ್ಬಿಟ್ಟು ಸಭೆಗೆಲ್ಲ ಹೋಗ್ಬಿಟ್ಟು ನಮ್ಮ ಪಂಚಾಯತಿಗೆ ಅನುದಾನ ಬಿಡುಗಡೆ ಮಾಡಿಸ್ಕೊಂಬಂದವಳೆ. ಹಾ, ಗೊತ್ತಾಯ್ತಲ್ಲ, ಹೆಣ್ಮಕ್ಳು ಏನ್ ಬೇಕಾದ್ರೂ ಮಾಡ್ತಾರೆ ಅಂತನ, ಗೆದ್ದು ಬರೀ ಒಲೆ ಬಂದು ಕುಕ್ಕೊಂಡಿರೋದಲ್ಲ ಅಂತ ಹೇಳ್ತಿದ್ರಲ್ಲ. ಹಾ, ಈಗ ಗೊತ್ತಾಯ್ತಾ ಏನು ಅಂತನ?
ದುಡ್ಡು ಎಷ್ಟು ಒಳ್ಳೆ ಕೆಲಸ ಖರ್ಚಾಗುತ್ತೋ, ಎಷ್ಟು ಮನೆಗೆ ಹೋಗುತ್ತೋ, ಎಷ್ಟು ಜೇಬಿಗೆ ಹೋಗುತ್ತೋ ಯಾರಿಗೆ ಗೊತ್ತು. ತಿಪ್ಪೆ, ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರು. ಈಗ ಬಿಡುಗಡೆ ಆಗಿರೋ ಹಣನ ಎಲ್ಲ ನಮ್ಮ ಪಂಚಾಯತಿ ಅಭಿವೃದ್ಧಿಗೋಸ್ಕರನೇ ಖರ್ಚು ಮಾಡ್ತಾರೆ. ಹಾಂ, ಯಾರು ಏನು ತಿನ್ನಲ್ಲ.
ಹ್ಞೂ, ನಾವು ನೋಡಿದ್ದೀವಿ ಹಿಂದೆ ಗೆದ್ದಿರೋರೆಲ್ಲನ ಹೆಂಗೆ ತಿಂದಿದ್ದಾರೆ, ಹೆಂಗೆ ಮಾಡಿದ್ದಾರೆ ಅಂತನ. ಹಾಂ, ನಾನೊಬ್ಬ ನಿಯತ್ತ ಕೆಲಸ ಮಾಡ್ಸಿದ್ದೀನಿ ಬಿಟ್ಟರೆ ಬೇರೆಯವ್ರು ಯಾರು ಇನ್ನು ನಿಯತ್ತೇ ಇಲ್ಲ. ಇವ್ರು ಹೆಂಗೆ ಮಾಡಿಸ್ತಾರೋ ನೋಡೋಣ. ಬರೀ ಹೇಳೋದಲ್ಲ, ಅನುದಾನ ಬಿಡುಗಡೆ ಮಾಡಿಸಿದೀವಿ ಅಷ್ಟು ಲಕ್ಷ ಇಷ್ಟು ಲಕ್ಷ ಅಂತಾನ, ಕೆಲಸ ಮಾಡಿಸ್ಬೇಕು. ಹಾಂ,
ಕೆಲಸನೂ ಮಾಡಿಸ್ತಾರಪ್ಪ ಸಾವ್ಕಾಸಿದ್ದಪ್ಪ, ಸ್ವಲ್ಪ ಸಮಯ ಕೊಡ್ಬೇಕು ಅವ್ರಿಗೂ. ಹಾಂ, ಟೈಮ್ ಕೊಡಬೇಕು. ಸರಿ, ಇಷ್ಟು ಹೇಳ್ತಾ ಇದನ್ನ ಈ ಸಭೆನ ಮುಗಿಸ್ತಾ ಇದ್ದೀವಿ. ಇಲ್ಲಿಗೆ ಬಂದಿರತಕ್ಕಂಥ ಎಲ್ರಿಗೂ ನಮಸ್ಕಾರ, ಹೃತ್ಪೂರ್ವಕ ವಂದನೆಗಳು.
ಲಸ್ಮಕ್ಕ, ಇನ್ನು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಹಣ ಅಂತ ಹೇಳಿ ಮಾಡಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಿಸು ಅಂತ ನಾವು ಈ ಮೂಲಕ ನಿನಗೆ ಕೇಳ್ಕೊಂತ ಇದ್ದೀವಿ. ಇಲ್ಲಿಗೆ ಈ ಸಭೆನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ಸರಿ ಆಯ್ತು ಮುಖ್ಯಸ್ಥರೇ, ನೀವು ಹೇಳ್ದಂಗೆ ನಮ್ಮೂರಿನ ಅಭಿವೃದ್ಧಿಗೆ ನಾನು ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ. ನನ್ನ ಗೆಲ್ಸಿರ್ತಕ್ಕಂಥ ಜನಗಳಿಗೆ ನಾನು ಮೋಸ ಮಾಡಲ್ಲ. ಇಷ್ಟು ಭರವಸೆ ಅಂತೂ ನಾನು ಕೊಡಬಲ್ಲೆ. ಒಳ್ಳೆ ಕೆಲಸ ಮಾಡಿಸ್ತೀನಿ, ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ.
ಆಯ್ತಮ್ಮ, ಒಳ್ಳೇದಾಗ್ಲಿ. ಹಾಂ, ಹೋಗಿ ಬರ್ರಿ ಎಲ್ಲ.
ಅಷ್ಟೇನಾ? ಅಲ್ಲ, ಇಲ್ಲಿಗೆ ಬಂದಿರೋರ್ಗೆ ತಿಂಡಿ ಪಂಡಿ ವ್ಯವಸ್ಥೆ ಏನು ಮಾಡಿಲ್ವೇನು? ಬರೇ ಮಾತುಕತೆಲ್ಲ ಮುಗಿಸ್ಬಿಟ್ರಿ. ಯಾಕಮ್ಮ, ತಿಂಡಿ ವ್ಯವಸ್ಥೆ ಮಾಡಕ್ಕೆ ಇದ್ಯಾವ್ದನು ಮದ್ವೆ ಫಂಕ್ಷನ್ ಅಲ್ಲ. ತಿಂಡಿ ಇಲ್ಲ ಗಿಂಡಿ ಇಲ್ಲ. ಮನೆ ಹತ್ರ ಹೋಗಿ ಮಾಡು ಬಾ, ನಮ್ಮ ಅಂತಕ್ ಹೋಗೋಣ, ತಿಂಡಿ ಮಾಡಿದೀನಿ ತಿನ್ಕೊಂಬರೀ ಅಂತೀರಾನ. ಹಂಗು ನೀನ್ ತಿಂಡಿ ತಿನ್ಲೇಬೇಕು ಅಂದ್ರೆ. ಏನು ಬೇಡಮ್ಮ, ನಿಮ್ಮ ತಗೊಳ್ದು ನಾನು ತಿನ್ನೋದೇನು ಬೇಕಾಗಿಲ್ಲ. ಏನೋ ಪಂಚಾಯತಿಯಿಂದ ಏನಾರು ಮಾಡ್ಸಿರ್ತಾರೇನೋ ಅಂತ ಕೇಳಿದೆ. ಹೋಗ್ತೀವಿ, ನಮಗೆ ಕೆಲಸ ಇದಾವೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.